ಕುರ್ಲಾಪುರ ಗ್ರಾಮದಲ್ಲಿ ಕಬ್ಬಿನ ಬೆಲೆ ನಿಗದಿ ಮಾಡ್ರಿ ಹೇಳಿ ಇವತ್ತು ಸತತ ನಾಲ್ಕನೇ ದಿನ ಹೌದಲ್ಲ ಇವತ್ತು ನಾಲ್ಕನೇ ದಿನ ರೈತರು ರಸ್ತೆ ಮೇಲೆ ಧರಣಿ ಮಾಡ್ತಾರೆ ಇವತ್ತ ಅನ್ನ ಹಾಕೋ ರೈತನ ಬಂದು ಅಂತಂದ್ರೆ ನಮ್ಮ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದ್ ರೈತನ ಕಣ್ಣೀರು ಕಣ್ಣೀರುಗೋಳಾಗೈತಿ ಒನ್ನೆದ್ದು ಸರಿಯಾಗಿ ಮಳಿ ಇಲ್ಲ ಇದ್ದಾಗ ಮಕ್ಕಳನ್ನು ನೌಕರಿ ಆಗ್ಲತ್ತೇಳ ರೊಕ್ಕ ಹಾಕ್ತೀವಿ ಸಾಲ ಸುಲಾನು ಮಾಡ್ತೀವಿ ಎಲ್ಲಾ ಆಕೈತಿ ಆದ್ರೂ ಸಹಿತ ನಾವೇನು ಕೇಳಕತ್ತಿಲ್ಲ ದುಡ್ ದುಡ್ದು ಕೂಲಿ ಕೂಡ ಕೇಳಕತ್ತ ಮದ್ದ ತ್ರಾಸ ಆ ತ್ರಾಸಿನೊಳಗೂ ಸಹಿತ ಈ ಒಂದು ವೇದಿಕೆಯನ್ನ ಎಲ್ಲ ರೈತ ಸಂಘದ ಮುಖಂಡರನ್ನ ಒಗ್ಗೂಡಿಸಿ ನಮ್ಮ ಚಿನ್ನಪ್ಪನ ಪೂಜಾರಿ ಇರ್ಬೋದು ಆಮೇಲೆ ಶಶಿಕಾಂತ್ ಗುರುಜಿ ಅವರು ಎಲ್ಲರೂ ಸಹಿತ ಇವತ್ತು ರೈತ ಮುಖಂಡರು ಸೇರಿಕೊಂಡು ಸತತ ನಾಲ್ಕು ದಿನ ಬಿಸಿಲ್ ಕೂತು ಧರಣಿ ಮಾಡಕತ್ತೀರಿ ನಮಗ ಬೇಕಾಗಿರೋದು ಏನೂ ಇಲ್ಲ ಇನ್ನೊಬ್ಬರದ ದುಡ್ಡು ಏನಕ್ಕರೆ ಏನು ಬೇಡ ನಮಗ ನಾವು ಬೆಳೆದಂತ ಬೆಳೆಗೆ ಸರಿಯಾಗಿ ಪಗಾರ ಕೊಡ್ರಿ ಬಹುಶಃ ನಿನ್ನಿನ್ನೂ ಶಶಿಕಾಂತ್ ಗುರುಜಿಯವ್ರು ಮಾತಾಡಿದ್ರು ಕಾಲಜ್ಞಾನದ ಬಗ್ಗೆ ಬಹುಶಃ ಏನತಿ ಅವಾಗ ಉದ್ದೇಶ ಇರ ಉಂಡ ಊಟ ಕೊಂಡ ಕೂಲಿ ಕೇಳುವಂತ ತೀರ್ಮಾನ ಬರ್ತದೆ ಅನ್ನ ನೀರಕ್ಕೆ ಈಗ ಸಿಕ್ಕಾಪಟ್ಟೆ ಕೊರತೆ ಹಾಕತೈತಿ ಸಾನ್ಯಾಗ ಬಳಲಾಕೀವಿ ಆದ್ರ ಇವತ್ತು ನಮಗ ದೇಶದ ಎರಡು ಕಣ್ಣುಗಳು ಒಂದು ರೈತ ಒಂದು ಸೈನಿಕ ಇವೆರಡೂ ಕಣ್ಣು ಇರ್ಲಿಕ್ಕಂದ್ರೆ ನಾವ್ ಏನ್ ಮಾಡಿ ಏನು ಮಾಡಕ್ ಆಗುದಿಲ್ಲ ರೈತ ಬೆಳೆದ್ರ ಜಗತ್ತಿಗೆ ಹಣ್ಣು ಹೋಗತ್ತೆ ದೇಶ ಸೇವೆ ಅವರಲ್ಲಿ ಅದರಂತೆ ಇವತ್ತು ಸುಸೂತ್ರವಾಗದೇವೆ ಆದ್ರೆ ಈಗಿನ ದಿನಮಾನದೊಳಗ ತುಟ್ಟಿ ದಿನಮಾನ ಹೊರಗೆ ಹೋಗಿ ಬಂದ್ರೆ ಒಂದ್ ಸಾವಿರ ರೊಕ್ಕ ಖರ್ಚಾಕತ್ತೆ ಆ ಒಂದು ಯುಗದಲ್ಲಿ ಸಹಿತ ಇವತ್ತು ರೈತರು ವರ್ಷಾನು ಗಂಟೆ ಕಬ್ಬು ಬೆಳಿತಾರ ಆ ಕಬ್ಬು ಬೆಳೆದಕ್ಕ ಒಂದು ನಿಗದಿ ಬೆಲೆಯನ್ನ ಕೊಡ್ರಿ ನಾವೇನು ಇನ್ನೊಬ್ಬರು ಕಸ್ಕೊಳ್ಕತಿಲ್ಲ ನಮಗ ದುಡ್ಡದನ್ನ ಕೂಲಿ ರೂಪದ ಕೊಡ್ರಿ ನಾವೇನು ಯಾರ ತೊಂದ್ರೆ ಮಾಡೋದಿಲ್ಲ ಯಾಕಂತಂದ್ರ ರೈತನ ಪರಿಸ್ಥಿತಿ ಇವತ್ತ ಬಹಳ ಕಷ್ಟದಾಗೈತಿ ಯಾಕಂತಂದ್ರ ಮಂದಿಗೆ ನಾವ್ ಹೇಳಬಹುದು ಎಲ್ಲಾ ಬೆಳಿ ಚಲೋ ಐತಂತೇಳಿ ವಾಸ್ತವ ಪರಿಸ್ಥಿತಿ ರೈತರಿಗೆ ಏನಾಯ್ತ ಒಬ್ಬಗ ಗೊತ್ತಿರಬೇಕು ಗೊಬ್ಬರ ತರ ಹೋಗಕತ್ತಿ ಮನೆಯಾಗ ದುಡಿಬೇಕು ಬಡತನ ಕಿತ್ತ ತಿನ್ನಾಕತ್ತೈತಿ ಅದ್ರೊಳಗೆ ಇದೊಂದು ತ್ರಾಸ ಆತಂದ್ರ ರೈತನ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದ್ರಿ ಸಾಕ್ಷಾತ್ ಭಗವಂತ ಸದಾಶಿವಪ್ಪನಲ್ಲಿ ಒಂದ ಬಿಡ್ಕೋತ ನಾನು ನಾ ಪ್ರತಿಯೊಂದು ಕರಾಪುರದಲ್ಲಿ ರೈತರು ಬೆಳೆದಂತ ಬೆಳೆಗಳಿಗೆ ರೋಗ ರುಜಿನ ಬೀಳಾರ್ದಂಗ ಕಾಪಾಡುವ ಸದಾಶಿವಪ್ಪ ಅಂತ ಬಿಡ್ಕೋತಿರ್ತಾನೆ ಯಾಕಂತಂದ್ರ ನೀರಿನ ಕೊರತೆ ರೋಗ ಜನಗಳ ಕೊರತೆ ಅಂತ ಒಂದು ಪರಿಸ್ಥಿತಿ ಒಳಗ ರೈತರು ಬೆಳೆದಂತ ಬೆಳೆಗಳಿಗೆ ನಿಗದಿ ಬೆಲೆ ಸಿಗ್ಲಿಕ್ಕೆ ನಾವೇನ್ ಮಾಡ್ಬೇಕ್ರಿ ಅಂತ ಯಾಕಂದ್ರ ನಮಗ್ ಬೇಕಾಗಿರೋದು ನಾವು ಕಷ್ಟಪಟ್ಟು ಬೆವರು ಸುರಿಸಿ ನಾವ್ ದುಡ್ದೀವಿ ಹೊಲಾಗ ಒಂದ ವಿಚಾರ ಮಾಡ್ರಿ ಕಂಪ್ನಿಯಾಗ ಗೊಬ್ಬರ ಯಾಕೆ ಹೋಗಬೇಕಂತಂದ್ರೆ ಪರಿಸ್ಥಿತಿ ಗೊತ್ತಾಕತ್ತೆ ಚೀಲಾರ ಆಮೇಲೆ ಮಳೆ ಹೆಚ್ಚಾತು ಅತಿವೃಷ್ಟಿ ಆತೋ ಅನಾವೃಷ್ಟಿ ಆತಾರಂತೂ ರೋಗ ಕಾಣಕತ್ತೈತಿ ಇಷ್ಟೆಲ್ಲಾ ಕಷ್ಟದ ನಡುವ ನಾವು ರಸ್ತೆ ಮೇಲೆ ಕೂತು ಧರಣಿ ಮಾಡಕತ್ತೀವಿ ಉದ್ದೇಶ ಎಷ್ಟೇ ಸದಾ ಶೋಪನಲ್ಲಿ ಕೈ ಮುಗಿದು ಬಿಡ್ಕೋತ ನಾನು ನಮ್ಮ ರೈತರ ಕಣ್ಣೀರು ಒರೆಸುವಂತವ್ರು ಆದಷ್ಟು ಜಲ್ದಿ ಬಂದ ನಮ್ಮ ಒಳ್ಳೆಯ ಬೆಲೆಯನ್ನು ನೀರು ಇದು ಆಗತ್ತಂದ್ರ ಮನುಷ್ಯನಿಗೆ ಕಷ್ಟ ಯಾವಾಗ ಆಗತ್ತಪ್ಪ ಅಂದ್ರ ಕೈಗೆ ಬಂದು ತುತ್ತ ಬಾಯಿಗೆ ಬರ್ಲಿದ್ದಾಗ ಕಣ್ಣಾಗಿ ನೀರ್ ತನ್ನಿಂದ ತಾನ ಹೊಕ್ಕ ಯಾಕ ಅವನ ಕಷ್ಟ ಅವನಿಗೆ ಅಷ್ಟ ಗೊತ್ತಲ್ಲ ಅದಕ್ಕೆ ನಾಯನ ಹಾತೀನಿ ಇಷ್ಟೊಂದು ಜನ ರೈತ ಮುಖಂಡ್ರು ಹಗಲಿರುಳಿ ಅನ್ನದೆ ನಾಲ್ಕು ದಿನ ಮನೆಯನ್ನ ಬಿಟ್ಟು ಸತ್ಯಾಗ್ರಹ ಮಾಡಕತ್ತೀರಿ ಆದ್ರ ಸದಾಶಿವಪ್ಪ ಆದಷ್ಟು ಬೇಗನೆ ಈ ಒಂದು ರೈತ ಏನೇ ಮಾಡತ್ತಾರ ಧರಣಿಗೆ ಒಂದು ನಿಗದಿ ಬೆಲೆಯನ್ನ ಘೋಷಿಸಲಿ ಸದಾಶಿವ ನಮ್ಮ ರೈತರ ಕಷ್ಟಕ್ಕೆ ಕಣ್ಣು ತಗದ ಅದಕ್ಕೊಂದು ನಿಗದಿತ ಬೆಲೆಯನ್ನ ಕೊಡ್ಲಿಕ್ಕೆ ಸದಾಶಿವ ನಾನು ಬಿಡ್ಕೊತೀನಿ ಇವತ್ತು ಯಾಕಂತಂದ್ರ ಇದ್ದವ್ರು ಹೆಂಗಾದ್ರೂ ಬದುಕುತ್ತ ಇದ್ದವ್ರು ಹೆಂಗಾದ್ರೂ ಬದುಕ ಸದಾಶಿವನಲ್ಲಿ ಒಂದೇ ಸಿಗ್ಲಿ ದಯವಿಟ್ಟು ಎಲ್ಲ ರೈತರು ಶಾಂತರ ಧರಣಿ ಮಾಡಾಕತ್ತ ಸದಾಶಿವಪ್ಪನ ಆಶೀರ್ವಾದದಿಂದ ಒಂದು ಒಳ್ಳೆ ಬೆಲೆ ನಿಮ್ಗೆ ಸಿಗ್ಲಿ ಅದಕ್ಕೊಂದು ಒಳ್ಳೆಯ ನಿಗದಿ ಬೆಳೆಯನ್ನ ಘೋಷಣೆ ಮಾಡಲಿ ಅಂತ ಹೇಳಿ ಸದಾಶಿವಪ್ಪನ ಪಾದಕ್ಕೆ ನಿಮ್ಗೆ ಸದಾಕಾಲ ನಾವು ಸದಾಶಿವಪ್ಪನ ಆಶೀರ್ವಾದ ರೈತರಿಗೆ ನಾವು ಸಹಿತ ಅಂತ ಅಂತೇಳಿ ನನಗೆ ಹೇಳಕ್ ಒಂದು ಅವಕಾಶ ಐತಿ ಅದಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ ಆದಷ್ಟು ಜಲ್ದಿ ಸದಾಶಿವಕ್ಕ ಅಂತ ಇತ್ತ ಒಂದು ಒಳ್ಳೆ ಬೆಳೆ ನಿಗದಿ ಆಗ್ಲಿ ಅಂತೇಳಿ ಸದಾಶಿವಪ್ಪನಲ್ಲಿ ಬಿಡ್ಕೊಂಡು ಓಂ ಹರಿವ ಹಾವಿನ ಗಂಡು ಹುರಿವ ಕಿಚ್ಚಿನ ಗಂಡ ಹಾರೂರು ಗಂಡ ಗಂಡ ಮೊಸಳಾರ ಗಂಡ ತುಂಡ ದೊಡ್ಡ ಗಂಡ ಗಂಡು ಕುದೇವರ ಗಂಡ ಎಟ್ಟ ಸಾವಿರ ಗಂಡ ವಿಧಿ ಗಂಡ ವಿಲಾಸದ ಗಂಡ ಗಾಳಿ ಗಂಡ ಧೂಳಿ ಗಂಡ ಚೀಳಿ ಚಿಪಾಟಿ ಮಾಡೋದು ಗಂಡ ನಾ ಗಂಡ ಅಡಿಗೆ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನೆ ಕೊಲ್ಲುವುದು ಕಲ್ಲು ಹೊತ್ತು ಬರ್ತಾ ನೋಡಿಯ ಸದಾಶಿವ ಪರಾಕ್ರಮೆ ಈ ಕಲಾಕಾ ಜಂಗಮ್ ಜಿತ್ತ ಮೂರ್